9 ಮಾಡಲ್, ಇದು ಕೂಡ ಸಿಂಗಲ್ ಓನರ್, ಕೇವಲ 99,000, 99,000 ಕೊಡ್ತಾ ಇದೀನಿ.
ಸರ್, ರೌಂಡ್ ಫಿಗರ್ 95 ಮಾಡ್ಬಿಡಿ sir.
95,000 fix price, no negotiable, fix price, no negotiable, fixed price, no negotiable.
So ನೋಡ್ತಾ ಇರ್ಬೋದು, 95,000ಗೆ ನಿಮ್ಗೆ ಮಾಡಿ ಕೊಡ್ತಾ ಇದ್ದಾರೆ ಸರ್.
95,000ಗೆ ಸ್ಯಾಂಟ್ರೋ ಕೊಡ್ತಾ ಇದೀನಿ. ವೀಕ್ಷಕರೇ, ನಾನು ಹೇಳ್ದಂಗೆ ನಿಮಗೆ ಕರ್ನಾಟಕ ರಿಜಿಸ್ಟರ್ಡ್ ಅಲ್ಲಿ ಲೋನ್ ಆಪ್ಷನ್ ಅಲ್ಲಿ ನೋಡೋರ್ಗೆ ಇವನ್ ತುಂಬಾನೇ ಸ್ಟಾಕ್ ಬಂದಿದೆ ಅಂತ ಹೇಳ್ಬೋದು. ಅದೇ ರೀತಿ 2016 ಮಾಡೆಲ್ ಅಲ್ಲಿ ಡೀಸೆಲ್ ಅಲ್ಲಿ ಇಲೈಟ್ i20 ನೋಡೋರ್ಗೆ even after market alloy wheels ಹಾಕಿ ಕರ್ನಾಟಕ ರಿಜಿಸ್ಟರ್ಡ್ ಡೀಸೆಲ್ ಇಂಜಿನ್ ವಿತ್ 65,000 ಓಡಿರೋ ಡೀಸೆಲ್ ಇಂಜಿನ್ ಕೊಡ್ತಾ ಇದೀನಿ ನಿಮ್ಗೆ ಕೇವಲ 5.5 ಲಕ್ಷ, 5.5 ಲ್ಯಾಕ್ ಸಿಗೆ ನಿಮಗಿದೆ. ಇದರಲ್ಲಿ ಡೌನ್ ಪೇಮೆಂಟ್ ಮಾಡೋರ್ಗೆ just 50,000 to 70,000 down payment ಮಾಡ್ಕೊಂಡ್ರೆ, ಈವನ್ ಲೋನ್ ನೋಡೋರ್ಗೆ ಲೋನು ಕೂಡ ಮಾಡ್ಕೊಡ್ತೀನಿ. ಲೋನ್ ಅಲ್ಲಿ ನೋಡೋರ್ಗೆ ಎರಡೆರಡು ಆಪ್ಷನ್ ತಂದಿದ್ದೀನಿ, ಎರಡು ಒಂದೇ ಪ್ರೈಸ್ ಅಲ್ಲಿ ಕೊಡ್ತೀನಿ. ಎರಡು ನೋಡ್ಬೋದು, ಆಪ್ಷನ್ ಇದೆ ನಿಮಗೆ. ವೈಟ್ ನೋಡೋರ್ಗೆ ವೈಟ್ ಇದೆ, ಸಿಲ್ವರ್ ನೋಡೋರ್ಗೆ ಸಿಲ್ವರ್ ಇದೆ. ಎರಡು ಕೂಡ ಕರ್ನಾಟಕ ರಿಜಿಸ್ಟರ್ಡ್ ಆಗಿದೆ. ಎರಡು ನಿಮಗೆ ಲೋನು ಕೂಡ ಮಾಡ್ಕೊಡ್ತೀನಿ. ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲೇ ಇರ್ಲಿ ನಿಮಗೆ 150,000 ಇದಕ್ಕೂ ಕೂಡ ಡೌನ್ ಪೇಮೆಂಟ್ ಮಾಡ್ಕೊಂಡ್ರು ಸಾಕು, ನಿಮಗೆ ಲೋನು ಕೂಡ ಮಾಡ್ಕೊಡ್ತೀನಿ. 2014 ಮಾಡಲ್ ಪೆಟ್ರೋಲ್ ಇಂಜಿನ್ ಗಾಡಿ ನಿಮಗೆ Swift Dzire, silver colour, second owner, ಎರಡು ಕೂಡ ನಿಮಗೆ ಒಂದೇ ಮಾಡಲ್. ಸಿಲ್ವರ್ ನೋಡೋರ್ ಸಿಲ್ವರ್ ಆಪ್ಷನ್ ಇದೆ, ಈವನ್ ವೈಟ್ ನೋಡೋರ್ಗೆ ವೈಟ್ ಅಲ್ಲೂ ಆಪ್ಷನ್ ಕೊಡ್ತಾ ಇದೀನಿ. ಎರಡು ಒಂದೇ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ, ಜಸ್ಟ್ 4,25,000ಗೆ. ಕಂಪ್ಲೀಟ್ ಆಗಿ ಸ್ಟಾಕ್ ಫಿಲ್ ಆಗಿದೆ ನೋಡ್ಬೋದು. ಕರ್ನಾಟಕ ರಿಜಿಸ್ಟರ್ಡ್ ವೆಹಿಕಲ್ ಅಲ್ಲಿ ಕರ್ನಾಟಕ ಮಾರುತಿ ಡಿಸೈರ್ ಗಳು ಬಂದಿದೆ ನಮ್ಮ ಹತ್ರ, ಸ್ವಿಫ್ಟ್ ಗಳು ಬಂದಿದೆ, SUV segment, hatchback segment, sedan segment. Even budget ಅಲ್ಲಿ ಇವತ್ತು ಆಡಿ ಕೂಡ ಕೊಡ್ತಾ ಇದೀನಿ ನಿಮಗೆ. ಜಸ್ಟ್ ಬಿಲೋ 5 ಲ್ಯಾಕ್ಸ್ ಬಜೆಟ್ ಅಲ್ಲಿ ಈವನ್ ಆಡಿ Q5 ಕೂಡ ಕೊಡ್ತಾ ಇದೀನಿ. ಕಂಪ್ಲೀಟ್ ಆಗಿ ನೀವು ಓವರ್ ಆಲ್ ಒಂದು ಸ್ಟಾಕ್ ನೋಡ್ಬೋದು, ಕಂಪ್ಲೀಟ್ ಫಿಲ್ ಆಗಿದೆ. ಈವನ್ ನಮ್ಮ ಯಾರ್ಡ್ ಅಲ್ಲೂ ಕೂಡ ನೋಡ್ಬೋದು, ಕಂಪ್ಲೀಟ್ ಆಗಿ ಸ್ಟಾಕ್ ಫಿಲ್ ಆಗಿದೆ ನಿಮಗೆ. ಇಂಜಿನ್ ಇದು ಕೂಡ ವಿತ್ FC ಮಾಡಿ ಫ್ರೆಶ್ 5 ಇಯರ್ಸ್ ಫಿಕ್ಸ್ ಪ್ರೈಸ್ ಆಗಿರುತ್ತೆ. No negotiable, no negotiable, fix price 2.5 ಲಕ್ಷಗೆ ಕೊಡ್ತಾ ಇದೀನಿ.
ಬರೀ 2,50,000ಗೆ ನಿಮ್ಗೆ ಡಿಸೈರ್ ಸಿಗ್ತೈತೆ. ಅದು ಇದು VXI.
VXI ಇದು ಕೂಡ ಪೆಟ್ರೋಲ್ ಇಂಜಿನ್. ಅದ್ರಲ್ಲೂ ಕೂಡ ಲೋನ್ ನೋಡೋಕೆ 1 ಲಕ್ಷ ಲೋನ್ ಕೂಡ ಮಾಡ್ಕೊಡ್ತೀನಿ ಅದ್ರಲ್ಲೂ.
ಇವನ್ ಲೋನ್ ಕೂಡ ನಿಮ್ಗೆ ಆಪ್ಷನ್ ಇರುತ್ತೆ,
ಒಂದ್ Suzuki SX4. SX4 ಅಂತ ಅಂತಂದ್ರೆ ಅದು ZXI top end variant. Top end ಅಲ್ಲಿ ನಿಮಗೆ air bag, ABS, alloy wheels ಎಲ್ಲ ಬರುತ್ತೆ.
ಎಲ್ಲ ಬರುತ್ತೆ.
ವಿತ್ ಲೆದರ್ ಇಂಟೀರಿಯರ್ ಹಾಕ್ಸಿರೋ ಗಾಡಿ.
ಕಂಪ್ಲೀಟ್ ಆಗಿ ಪ್ಯಾಕ್ಡ್ ವೆಹಿಕಲ್,
58,000 ಓಡಿದೆ ಗಾಡಿ.
ಬರೀ 58,000 ಅಷ್ಟೇ.
ಬರೀ 58,000 ಓಡಿರೋ ಗಾಡಿ ನಿಮಗೆ 2010 ಮಾಡಲ್ ZXI. ಅದು ಕೂಡ ನಿಮಗೆ with steering audio mount control ಗಿಂಟ್ರೋಲ್ ಎಲ್ಲ ಕೂಡ ಬರುತ್ತೆ ನಿಮಗೆ. ಪ್ರೈಸ್ ಪಾಯಿಂಟ್ ಆಫ್ ವ್ಯೂ ನೋಡೋರ್ಗೆ ಫಿಕ್ಸ್ ಪ್ರೈಸ್ 1,49,000, 1,49,000ಗೆ ನಿಮಗೆ Maruti Suzuki X4 2010 model, single owner, ZXI variant ಕೊಡ್ತಾ ಇದೀನಿ ಅದ್ರ.
i20 ಹುಡ್ಕೋರ್ಗೆ ಚಾಂಪಿಯನ್ cars ಅಲ್ಲಿ ಟೋಟಲ್ ಎಷ್ಟು ಗಾಡಿ ಇದೆ?
ಸರ್, i20 ನೋಡೋರ್ಗೆ ಬಿಲೋ 2 ಲ್ಯಾಕ್ಸ್ ಬಜೆಟ್ ಅಲ್ಲೂ ಒಂದು 175 ಬಜೆಟ್ ಅಲ್ಲಿ i20 ಕೊಟ್ಟಿದ್ದೀನಿ. ಇದ್ರಲ್ಲೂ ನೋಡಿ, ಕಂಟಿನ್ಯೂ ಮಾಡಿ. ಈವನ್ ಗಾಡಿ ವಾಶ್ ಆಗ್ತಾ ಇದೆ. ಈವನ್ i20 ನೋಡೋರ್ಗೆ ಇಲ್ಲಿ ನೋಡಿ, ಒಂದಿದೆ, ಎರಡಿದೆ. ಈವನ್ ಮುಂದೆ ಆಪ್ಷನ್ ಅಲ್ಲಿ ನೋಡೋರ್ಗೆ ಇಲೈಟ್ i20 ಕೂಡ ತಂದಿದ್ದೀನಿ.
ಹೌದು,
ನಮ್ಮ ಮುಂದೆ ವೈಟ್ i20 ನೋಡೋರ್ಗೆ 2011 model, single owner, ಕೇವಲ 37,000, 37,000 ಡ್ರಿವನ್ ಆಗಿದೆ ಗಾಡಿ.
ಅಷ್ಟೇ ಕಡಿಮೆ ಓಡಿರುವಂತ ವೆಹಿಕಲ್.
ಕಡಿಮೆ ಓಡಿರೋ ಗಾಡಿ ಲೋ ಬಜೆಟ್ ಅಲ್ಲಿ ಕೊಡ್ತಾ ಇದೀನಿ ನಿಮಗೆ. ವಿತ್ ನಿಮಗೆ ಸರ್ವಿಸ್ ಹಿಸ್ಟ್ರಿ ಕೂಡ ಪ್ರೊವೈಡ್ ಮಾಡ್ತಾ ಇದೀನಿ ಗಾಡಿದು.
With service history, 11 single owner, petrol engine, ಕೇವಲ 2,65,000 ಮಾತ್ರ.
ಬರೀ 30,000 ಓಡಿರುವಂತ ವೆಹಿಕಲ್, ಅದು ಕೂಡ ಟ್ರ್ಯಾಕ್ ಇದೆ.
37,000 ಓಡಿರೋ ಗಾಡಿ, ಜಸ್ಟ್ 2,60,000, ಕಂಪ್ಲೀಟ್ ಸರ್ವಿಸ್ ಇದೆ. ತುಂಬಾ ಡಿಮ್ಯಾಂಡಿಂಗ್ ಅಲ್ಲಿ ಎಲ್ಲಾ ಕಮೆಂಟ್ ಹೊಡಿತಾರೆ, ರೆಡ್ ಪೋಲೋ ಬೇಕಾಗಿದೆ, ರೆಡ್ ಪೋಲೋ ಬೇಕಾಗಿದೆ. ಜಸ್ಟ್ ಅರೈವ್ಡ್, ಈವನ್ ವಾಶ್ ಕೂಡ ಮಾಡಿಲ್ಲ ಗಾಡಿ, ಆ ತರ ಇದೆ.
ಜಸ್ಟ್ ಬಂದಿದೆ, ನಿಂತಿದೆ ಅಷ್ಟೇ.
ಜಸ್ಟ್ ಬಂದು ನಿಲ್ಸಿದೀನಿ. 2010 model, single owner, petrol engine Polo, Highline top end variant ನಿಮಗೆ 2,10,000 ಕೊಟ್ಬಿಡ್ತೀನಿ ಸರ್.
ಸರ್, ಬರೀ 2,10,000ಗೆ ಪೋಲೋ, ಅದು ಕೂಡ petrol, full high line top end ಗಾಡಿ.
ಪೋಲೋ ಕೊಡ್ತಾ ಇದೀನಿ. 2000 full Highline top end, ಅದು ರೆಡ್ ಕಲರ್ ಅಲ್ಲಿ. ನಮ್ಮ ಚಾಂಪಿಯನ್ ಕಾರ್ಸ್ ಇನ ಫೇಮಸ್ XUV ಅಂತಂದ್ರೆ ಚಾಂಪಿಯನ್ cars, ಚಾಂಪಿಯನ್ cars ಅಂದ್ರೆ XUV ಅಂತ ಹೇಳ್ಬೋದು.
ಓಕೆ
ಈವನ್ ಈ ಸಲ 2015 model white colour ಅಲ್ಲಿ XUV ನೋಡೋರ್ಗೆ ನಿಮ್ಗೆ ಡೀಸೆಲ್ ಇಂಜಿನ್ ನಿಮಗೆ W6 variant ಆಗಿದೆ ನಿಮಗೆ.
ಓಕೆ
ವಿತ್ ನ್ಯೂ ಶೇಪ್ ಇದು ನಿಮಗೆ, ಓಲ್ಡ್ ಶೇಪ್ ಅಲ್ಲ, ನ್ಯೂ ಶೇಪ್ ಆಗಿರೋ ಗಾಡಿ ನಿಮಗೆ.
ನ್ಯೂ ಶೇಪ್.
Diesel engine price point of ನೋಡೋರ್ಗೆ ಕೇವಲ 4,65,000 ಮಾಡ್ಕೊಡ್ತೀನಿ.
4,65,000ಕ್ಕೆ ನಿಮ್ಗೆ XUV ಗಾಡಿ ಸಿಗ್ತೈತೆ, ಅದು ಕೂಡ ನ್ಯೂ ಶೇಪ್ ಅಲ್ಲಿ.
ಇಂಜಿನ್ ಕ್ವಾಲಿಟಿ ಬೇಕಾಯ್ತಾ, ಇಂಜಿನ್ ಬಿಲ್ಡ್ ಬೇಕಾಯ್ತಾ, ಗೇರ್ ಬಾಕ್ಸ್ ವಾರಂಟಿ. ನಮ್ಮ ಚಾಂಪಿಯನ್ cars ಅಲ್ಲಿ ಎಲ್ಲಾ ವೆಹಿಕಲ್ಗೂ ಇಂಜಿನ್ ಗೇರ್ ಬಾಕ್ಸ್ ವಾರಂಟಿ ಕೊಟ್ಟೆ ಕೊಟ್ಟಿರ್ತೀವಿ 100%. ಮೈನರ್ ಮೈನರ್ ಏನಾದ್ರು ರಿಫರ್ಬ್ ಇದೆ, ರಿಫರ್ಬ್ ಕೂಡ ಮಾಡ್ಕೊಡೋಣ.
ಸರ್, ಈ ಕಾರ್ದು ಪ್ರೈಸ್ ಮಾಡ್ಲಿ ಹೇಳ್ಬಿಡಿ.
ಈ ಲೋ ಬಜೆಟ್ ಅಲ್ಲಿ ನೋಡೋರ್ಗೆ ಒಂದ್ ಓವರ್ ವ್ಯೂ ತೋರಿಸ್ಬಿಡಿ ಸರ್. ಇದು ಕಂಪ್ಲೀಟ್ ಆಗಿ ಲೋ ಬಜೆಟ್, ಕಂಪ್ಲೀಟ್ ಆಗಿ ಲೋ ಬಜೆಟ್ ಎಲ್ಲ 1 1 1 20 1 30 ಬಜೆಟ್ ಅಲ್ಲಿ ಇರೋ ಗಾಡಿಗಳೆಲ್ಲ.
ಕಂಪ್ಲೀಟ್ ಆಗಿ ಲೋ ಬಜೆಟ್ ಗಾಡಿಗಳೇ. ಸೊ ನೋಡ್ತಾ ಇರ್ಬೋದು ಸರ್, ಪ್ರೈಸ್ ಮಾಡ್ಲು.
ಸ್ಯಾಂಟ್ರೋ ನೋಡೋರ್ಗೆ even 2010 single owner Santro 1,25,000 NOC ಕೊಟ್ಬಿಡೋಣ.
ಅಷ್ಟೇ. ಇನ್ನೊಂದು ಸ್ಯಾಂಟ್ರೋ.
2000
ಸೊ ನಾವು ಇವಾಗ ವಿಡಿಯೋ ಮಾಡ್ಬೇಕಾದ್ರೆ ಜಸ್ಟ್ ಇನ್ನು ವಿಡಿಯೋ ಮಧ್ಯದಲ್ಲೇ ಇದೆ, ಆಡಿ ಬರ್ತೈತೆ, ನೋಡ್ತಾ ಇರ್ಬೋದು.
ಆಡಿ ಬರ್ತಾ ಇದೆ. ಆಡಿ ಬಂದ್ಬಿಟ್ಟು ಆಡಿ Q5 ಇದು.
ಆಡಿ ಯಾವ ಸರ್ ಇದು? Q7, Q5.
Audi Q5 2012 model ಗಾಡಿ, 2012, second owner, Maharashtra registered, 1 lakh ಓಡಿರೋ ಗಾಡಿ ನಿಮಗೆ.
Okay okay okay
ಈವನ್ ನೋಡ್ಬೋದು, ಇದ್ರ ಹೆಡ್ಲೈಟ್ಸ್ ಆಗ್ಲಿ ನಿಮಗೆ ಕಂಪ್ಲೀಟ್ ಒಂದ್ ಬಾಡಿ ಲುಕ್ ಅಲ್ಲೂ ಕೂಡ ನೋಡ್ತೀರಾ ಅಂದ್ರೆ neat and well maintained, just arrived with polish ಹಾಕ್ಬಿಟ್ಟು ಇವಾಗ್ಲೇ ಬರ್ತಾರೋ ಗಾಡಿ.
ಹೌದು,
ವಿತ್ ಸನ್ ರೂಫ್ ಸಮೇತ ಇದೆ ನಿಮಗೆ ಗಾಡಿ. ಡೀಸೆಲ್ ವೇರಿಯಂಟ್ ಅಲ್ಲಿ ನಿಮಗೆ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಅಲ್ಲಿ ಗಾಡಿ ನೋಡೋರ್ಗೆ ಬಜೆಟ್ ಅಲ್ಲಿ ಕೊಡ್ತಾ ಇದೀನಿ. ಏನ್ ಬಜೆಟ್ ಯೋಚನೆ ಮಾಡ್ತಾ ಇದೀರಾ? 4,75,000 ಕೊಡ್ತಾ ಇದೀನಿ.
ಬರೀ 4,75,000ಗೆ ನಿಮ್ಗೆ ಪ್ರೀಮಿಯಂ ವೆಹಿಕಲ್.
12 ಮಾಡಲ್ ಗಾಡಿ ಸರ್.
Okay
market value check ಮಾಡ್ಕೊಳ್ಳಿ, ಬಿಲೋ 9 lakhs 10 lakhs ಯಾರು ಕೊಡ್ಲಿ. ನಾನು ಈ ಗಾಡಿ ಡೈರೆಕ್ಟ್ ಆಗಿ ಶೋರೂಮ್ ತಗೊಂಡೋಗಿ ಚೆಕ್ ಮಾಡ್ಕೊಂಬರ್ಲಿ, ಆ condition ಇಲ್ಲಿದೆ.
okay
2012 model Audi Q5 with sunroof ಇರೋ ಗಾಡಿ, ಡೀಸೆಲ್ 2 ಲೀಟರ್ ಇಂಜಿನ್, 4,75,000 ಮಾಡ್ಕೊಡ್ತಾ ಇದೀನಿ.
ಓಕೆ
Just arrived vehicle, even pics ಕೂಡ ತೆಗ್ದಿಲ್ಲ. ವಿಡಿಯೋ ಅಪ್ಲೋಡ್ ಮಾಡಿ ಫಸ್ಟ್ ಕಸ್ಟಮರ್ ಯಾರಾಗಿರ್ತಾರೆ ಅವ್ರಿಗೆ ಇದ್ರ ಮೇಲೆ ಒಂದು ಡಿಸ್ಕೌಂಟ್ ಪ್ಲಸ್ ಒಂದು ಧಮಾಕ ಆಫರ್ ಸಮೇತ ಕೊಡ್ತೀನಿ ಗಾಡಿ.
ಸೊ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು premium vehicle, Audi Q5, 2 litre diesel engine, full top end ಗಾಡಿ. ನಿಮ್ಗೆ ಸನ್ರೂಫ್ ಕೂಡ ಬರುತ್ತೆ ನಿಮ್ಗೆ.
ಈವನ್ ಇಂಟೀರಿಯರ್ ವೈಸ್ ಅಲ್ಲಿ ನೋಡ್ತೀರಾ ಅನ್ನೋರಿಗೆ ಆಟೋಮ್ಯಾಟಿಕ್ ಟ್ರಾನ್ಸ್ಮಿಷನ್ ನೋಡ್ಬೋದು. ಒಳಗಡೆ ಇಂಟೀರಿಯರ್ ಕೂಡ ನೋಡಿ, ತುಂಬಾ neat and well condition maintain ಮಾಡಿದ್ದಾರೆ. ಈವನ್ ವೀಕ್ಷಕರೇ, ಈವನ್ ಇದು ಕೂಡ ಇಂಜಿನ್ ಸೌಂಡ್ ಕೂಡ ಕೇಳಿಸ್ಕೊಳ್ಳೋರು ನೋಡ್ಕೊಳ್ಳಿ. ಗಾಡಿ ರನ್ನಿಂಗ್ ಇರೋದು ನಮಗೆ ಗೊತ್ತಾಗಲ್ಲ. ಎಲ್ಲರೂ ಹೇಳ್ತಾರೆ ಇಂಜಿನ್ ರೂಮ್ ಅಲ್ಲಿ ಗಾಡಿ ರನ್ನಿಂಗ್ ಮಾಡಿ ತೋರಿಸಿ ಅಂತ.
ಹೌದು.
ಸ್ವಲ್ಪ ಮುಂದೆ ನೋಡ್ಕೋಬಹುದು. ವಿಡಿಯೋದಲ್ಲಿ ತುಂಬಾ ಅಬ್ಸರ್ವ್ ಮಾಡಿ ನೋಡಿ, ಗಾಡಿಲಿ ಒಂದ್ ಮೈನರ್ ಸೌಂಡ್ ಕೂಡ ಇಲ್ಲ.
ಸೊ ನೋಡಿ, ನಿಮ್ಗೆ ಗಾಡಿ ಸೌಂಡೇ ಕೇಳಿಸಲ್ಲ.
ಆ ತರ ಇಟ್ಟಿದ್ದಾರೆ ಗಾಡಿ. Just arrive, Maharashtra registered, with NOC ಮಾಡ್ಕೊಡ್ತಾ ಇದ್ದೀನಿ. Just 4,75,000, below 5 lakh budget ಅಲ್ಲಿ ಪ್ರೀಮಿಯಂ ಅಲ್ಲಿ ನಾನು ಓಡಾಡ್ಬೇಕಪ್ಪ ಅನ್ನೋರಿಗೆ Q5 ಕೊಡ್ತಾ ಇದ್ದೀನಿ 4,75,000 ಗೆ. ಕಾಲ್ ಮಾಡಿ.
ಹಾಯ್, ನಮಸ್ತೆ, welcome back to the video friends. ಇವಾಗ ಬಂದ್ಬಿಟ್ಟು ನಾವು ಚಾಂಪಿಯನ್ಸ್ ಕಾರ್ ಹತ್ರ ಇದೀವಿ. ಸೊ ಫಸ್ಟ್ ಟೈಮ್ ಬಂದ್ಬಿಟ್ಟು ಈ ಲೊಕೇಶನ್ ಗೆ ವಿಡಿಯೋ ಮಾಡ್ತಿರೋದು. ಯಾಕೆ ಬಂದಿದೀವಿ ಅಂದ್ರೆ ನಿಮ್ಗೆ ಲೋ ಬಜೆಟ್ ಅಲ್ಲಿ ಎಲ್ಲಿ ಹುಡುಕಿದ್ರು ಗಾಡಿಗಳು ಸಿಗಲ್ಲ. ಸೊ ಇವ್ರ ಶೋರೂಮ್ ಅಲ್ಲಿ ನಿಮ್ಗೆ ಲೋ ಬಜೆಟ್ ಅಲ್ಲೇ ಗಾಡಿ ಸಿಗ್ತಾ ಇದೆ. ಪ್ರೈಸ್ ಕೇಳಿದ್ರೆ ಮಾತ್ರ ಬ್ಲಾಸ್ಟ್ ಆಗ್ಬಿಡ್ತೀರಿ, ಆ ತರ ಪ್ರೈಸ್ ಅಲ್ಲಿ ಇವತ್ತು ಸರ್ ನಮ್ಗೆ ಡೀಟೇಲ್ಸ್ ಎಲ್ಲ ಕೊಡ್ತಾ ಇದ್ದಾರೆ. And sir, welcome to channel sir.
Thank you sir, welcome back. ನಿಮ್ಗೆ ಫಸ್ಟ್ ಟೈಮ್ ಚಾಂಪಿಯನ್ cars ಅಲ್ಲಿ ವಿಡಿಯೋ ಮಾಡ್ತಾ ಇದೀವಿ ಇವತ್ತು.
ಹೌದೌದು.
100% ಇವತ್ತು ತುಂಬಾ ರೀಸನಬಲ್ ಆಗಿ ಕೊಡೋಣ ಸರ್.
Okay sir.
Prices ಮಾತ್ರ.
And
even ಇವತ್ತು ಮೆಜಾರಿಟಿ ಕರ್ನಾಟಕ ಸ್ಟಾಕ್ ತಂದಿದ್ದೀನಿ.
Karnataka stock almost.
Karnataka almost loan ನೋಡೋರ್ಗೆ ಯಾವುದೇ ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲೇ ಇರ್ಲಿ, ಆಲ್ ಓವರ್ ಕರ್ನಾಟಕ ಲೋನ್ ಮಾಡಿ ಕೊಡ್ತೀನಿ ಇವತ್ತು.
ಸೊ ನೋಡ್ತಾ ಇರ್ಬೋದು, ಥ್ರೂಔಟ್ ಕರ್ನಾಟಕ ಪೂರ್ತಿ ಲೋನ್ ಮಾಡಿಸ್ಕೊಡ್ತಾರೆ ನಿಮ್ಗೆ. ಸರ್, ಇವಾಗ ಚಾಂಪಿಯನ್ಸ್ ಕಾರ್ ಅಲ್ಲಿ ಟೋಟಲ್ ಎಷ್ಟು ಗಾಡಿ ಇದೆ?
ಸರ್, ಆಲ್ಮೋಸ್ಟ್ ಇವತ್ತು 40+ ವೆಹಿಕಲ್ಸ್ ಇದೆ, 40ಕ್ಕಿಂತ ಜಾಸ್ತಿ ಇದೆ.
40+ ವೆಹಿಕಲ್ಸ್ ಇದೆ.
ಪ್ಲಸ್ ನಮ್ಮ ಚಾಂಪಿಯನ್ cars ಅಲ್ಲಿ ಫೇಮಸ್, ಎಲ್ಲಾ ವೀಕ್ಷಕರಿಗೂ ಗೊತ್ತಿದೆ, ಎಲ್ಲಾ ವಿಡಿಯೋದಲ್ಲೂ ರಿವೀಲ್ ಮಾಡ್ತೀವಿ. XUV ಅಂತಂದ್ರೆ ನಮ್ಮ ಚಾಂಪಿಯನ್ cars ಅಲ್ಲಿ ಫೇಮಸ್.
ಹೌದು.
ನಮ್ಮ ಚಾಂಪಿಯನ್ cars ಅಲ್ಲಿ XUV ಇಲ್ಲ ಅಂತಂದ್ರೆ ನಮಗೆ ಅದು ಈ ಶೋಭಾನೆ ಕೊಡಲ್ಲ ಅಂತಾರಲ್ಲ, ಆ ತರ ಇವತ್ತು ಕೂಡ XUV ತಂದಿದ್ದೀನಿ.
ಓಕೆ,
ಭಯಂಕರ ಪ್ರೈಸಸ್ ಅಲ್ಲಿ ಇನ್ನೊಂದು XUV ಕೂಡ 2015 model, maroon red colour, just 30,000 ಓಡಿರೋ ಗಾಡಿ ತರಿಸ್ತಾ ಇದೀನಿ.
ಬರೀ 30,000 ಅಷ್ಟೇ.
ಬರೀ 30,000 ಓಡಿರೋ ಗಾಡಿ ತರಿಸ್ತಾ ಇದೀನಿ. ಈವನ್ ನಿಮಗೆ ನನ್ನ ಕ್ಯಾಟ್ಲಾಗ್ ಅಲ್ಲೂ ಅದು ಗಾಡಿ ಡೀಟೇಲ್ಸ್ ಕಳ್ಸಿರ್ತೀನಿ. ಈವನ್ ವೈಟ್ ಕಲರ್ ಇವತ್ತು ಇದೆ ಪ್ರೈಸ್.
ಓಕೆ,
ನೀವು ಕಂಪ್ಲೀಟ್ ವಿಡಿಯೋ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಲೋಯೆಸ್ಟ್ ಬಜೆಟ್ ಅಲ್ಲಿ ನಿಮಗೆ ಮಾಡೆಲ್ ಗಾಡಿ ಕೊಡ್ತಾ ಇದೀನಿ. ಈವನ್ ಕರ್ನಾಟಕ ರಿಜಿಸ್ಟರ್ಡ್ ಸ್ವಿಫ್ಟ್ ಬೇಕಾಗಿದೆ, ಸ್ವಿಫ್ಟ್ ಡಿಸೈರ್ ಬೇಕಾಗಿದ್ಯಾ, ಸಿವಿಕ್ ಬೇಕಾಗಿದ್ಯಾ, ಎಲ್ಲಾ ಗಾಡಿಗಳು ಕಂಪ್ಲೀಟ್ ಆಗಿ ತಂದಿದ್ದೀನಿ ಇವತ್ತು ಈ ಸಲ.
ಸೊ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಎಲ್ಲಾ ಕಾರ್ ಕಲೆಕ್ಟಿವ್ಸ್ ಇವ್ರ ಹತ್ರ ಇದೆ. ನಿಮ್ಗೆ ಸೆಡಾನ್ ಸಿಗುತ್ತೆ, ಹ್ಯಾಚ್ ಬ್ಯಾಕ್ ಸಿಗುತ್ತೆ, ಸೆವೆನ್ ಸೀಟರ್ ಕೂಡ ಸಿಗುತ್ತೆ ನಿಮ್ಗೆ. ಅಂಡ್ ಸರ್, ಇವಾಗ ಲೋ ಬಜೆಟ್ ಅಲ್ಲಿ ತುಂಬಾ ಜನ ಹುಡುಕ್ತಾ ಇರ್ತಾರೆ, ಅವ್ರಿಗೆ ಸ್ಟಾರ್ಟಿಂಗ್ ಪ್ರೈಸ್ ಯಾವ ಮಾಡಲ್ ಸ್ಟಾರ್ಟ್ ಆಗುತ್ತೆ?
ಸರ್, ಇವತ್ತು ಸ್ಟಾರ್ಟಿಂಗ್ ಅಂತಂದ್ರೆ 1 ಲಕ್ಷ ಕೊಟ್ಬಿಡೋಣ.
1 ಲ್ಯಾಕ್
95,000ದಿಂದ ಕೊಡ್ತೀನಿ ಇವತ್ತು.
95,000 ಇಂದಾನೇ ಸ್ಟಾರ್ಟ್ ಆಗುತ್ತೆ ಗಾಡಿ.
ಸ್ಟಾರ್ಟಿಂಗ್ ಕೊಟ್ಬಿಡ್ತೀನಿ 95,000 ಇಂದ. ಸ್ಯಾಂಟ್ರೋ ನೋಡ್ತೀರಾ, ಗೆಟ್ ನೋಡ್ತೀರಾ, ವ್ಯಾಗನಾರ್ ನೋಡ್ತೀರಾ, ಯಾವ ಗಾಡಿ ನೋಡ್ತೀರಾ, ಮಾಡೆಲ್ ಗಾಡಿ ಕೂಡ 1 ಲಕ್ಷ, 1.5 ಲಕ್ಷ ಬಜೆಟ್ ಅಲ್ಲಿ ಈವನ್ ಮಾಡೆಲ್ ಗಾಡಿ ಕೂಡ ಕೊಡ್ತಾ ಇದೀನಿ ಇವತ್ತು.
ಸೊ ನೋಡ್ತಾ ಇರ್ಬೋದು, ವಿಡಿಯೋನ ಎಂಡ್ ಗಂಟ ನೋಡಿ, ನಿಮ್ಗೆ ಒಂದು ಒಳ್ಳೆ ಇನ್ಫಾರ್ಮೇಶನ್ ಸಿಗುತ್ತೆ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. Exact location, address, phone number ಎಲ್ಲ ಪಿನ್ ಮಾಡ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ. ಸೊ ಅದೇ ತರ ಇವ್ರದ್ದು ಕ್ಯಾಟ್ಲಾಗ್ ಇರುತ್ತೆ. ಸೊ ಕ್ಯಾಟ್ಲಾಗ್ ಲಿಂಕ್ ಕೂಡ ಕೊಡ್ತೀನಿ ನಾನು. ಯಾಕಂದ್ರೆ ನಿಮ್ಗೆ ಡೈಲಿ ಕಾರ್ಸ್ ಎಲ್ಲ ಚೇಂಜ್ ಆಗ್ತಿರುತ್ತೆ, ನೀವು ಅಲ್ಲೇ ನೋಡ್ಕೋಬಹುದು. ನಿಮ್ ಬಜೆಟ್ ಅಲ್ಲಿ ಏನಾರು ಬಂದ್ರೆ ಅವಾಗ್ಲೇ ಕಾಲ್ ಮಾಡ್ಕೊಂಡು ಬ್ಲಾಕ್ ಮಾಡ್ಕೊಂಡ್ಬಿಟ್ರೆ ಸಾಕು, ನಿಮ್ಗೆ ಆ ಗಾಡಿ ಎಲ್ಲೂ ಹೋಗಲ್ಲ. ಲೋ ಬಜೆಟ್ ಅಲ್ಲಿ ಸಿಗುವಂತ ಇನ್ನೂ ಒಂದ್ ಜಾಗ, the best place ಅಂತಾನೆ ಹೇಳ್ಬೋದು, ಚಾಂಪಿಯನ್ಸ್ ಕಾರ್. ಸೊ ಬನ್ನಿ ಸರ್, ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ.
ಚಾಂಪಿಯನ್ ಶುರು ಮಾಡೋಣ ಸರ್.
ಸೊ ನಮ್ಮ ವಿಡಿಯೋದಲ್ಲಿ ಫಸ್ಟ್ ಕಾರ್ ಬಂದ್ಬಿಟ್ಟು i20 elite ಗಾಡಿ ಇದೆ ಇಲ್ಲಿ. ಸರ್, ಡೀಟೇಲ್ಸ್ ಹೇಳಿ.
ಸೊ ವೀಕ್ಷಕರೇ, ನಾನು ಹೇಳ್ದಂಗೆ ನಿಮಗೆ ಕರ್ನಾಟಕ ರಿಜಿಸ್ಟರ್ಡ್ ಅಲ್ಲಿ ಲೋನ್ ಆಪ್ಷನ್ ಅಲ್ಲಿ ನೋಡೋರ್ಗೆ ಇವನ್ ತುಂಬಾನೇ ಸ್ಟಾಕ್ ಬಂದಿದೆ ಅಂತ ಹೇಳ್ಬೋದು. ಅದೇ ರೀತಿ 2016 ಮಾಡೆಲ್ ಅಲ್ಲಿ ಡೀಸೆಲ್ ಅಲ್ಲಿ ಇಲೈಟ್ i20 ನೋಡೋರ್ಗೆ even after market alloy wheels ಹಾಕಿ Karnataka registered diesel engine with 65,000 ಓಡಿರೋ diesel engine ಕೊಡ್ತಾ ಇದೀನಿ ನಿಮ್ಗೆ ಕೇವಲ 5.5 ಲಕ್ಷ, 5.5 ಲ್ಯಾಕ್ಸ್ ಸಿಗೆ ನಿಮಗಿದೆ. ಇದರಲ್ಲಿ ಡೌನ್ ಪೇಮೆಂಟ್ ಮಾಡೋರ್ಗೆ just 50,000 to 70,000 down payment ಮಾಡ್ಕೊಂಡ್ರೆ, ಈವನ್ ಲೋನ್ ನೋಡೋರ್ಗೆ ಲೋನು ಕೂಡ ಮಾಡ್ಕೊಡ್ತೀನಿ. ಈವನ್ ಇಂಟೀರಿಯರ್ ವೈಸ್ ನೋಡ್ತೀರಾ ಅಂತಂದ್ರೆ ತುಂಬಾ ನೀಟ್ ಆಗಿ ಮೇಂಟೈನ್ ಮಾಡಿದಾರೆ ಗಾಡಿ ನಿಮಗೆ. ಕರ್ನಾಟಕ ರಿಜಿಸ್ಟರ್ಡ್ ಅಲ್ಲಿ diesel Elite i20, maroon red colour ಅದ್ರಲ್ಲೂ ನಿಮಗೆ.
ಓಕೆ ಸರ್, ಏನ್ ಹೇಳಿದ್ದು ಪ್ರೈಸ್ ಈ ವೆಹಿಕಲ್ಗೆ?
5.5 ಲಕ್ಷ ಇದೆ ಸರ್, 5.5 ಲ್ಯಾಕ್ಸ್ ಇದೆ ಪ್ರೈಸ್. ಇದ್ರಲ್ಲಿ ಒಂದ್ 50,000 to 70,000 down payment ಮಾಡ್ಕೊಳ್ಳಿ ಸಾಕು, ಮಿಕ್ಕಿದ ಲೋನು ಕೂಡ ಮಾಡ್ಕೊಡ್ತೀನಿ.
ಮಿಕ್ಕಿದ್ದು ಎಲ್ಲ ಲೋನ್ ಆಗುತ್ತೆ.
ಗಾಡಿ 100% ಲೋನು ಕೂಡ ಮಾಡ್ಕೊಡ್ತೀನಿ.
ಅಂಡ್ ಅದೇ ತರ ಡಿಸೈರ್ ಒಂದಲ್ಲ, ಎರಡಲ್ಲ, ಮೂರಲ್ಲ, ಟೋಟಲ್ ನಾಲ್ಕೈದು ಗಾಡಿ ಇದೆ ಬರೀ ಡಿಸೈರ್ಗಳೇ.
ಅದೇ ರೀತಿ ನಾಲ್ಕೈದು ಗಾಡಿ ಇದೆ. ಡಿಸೈರ್ ಅಲ್ಲಿ ನೋಡೋರ್ಗೆ ಲೋನ್ ಅಲ್ಲಿ ನೋಡೋರ್ಗೆ ಎರಡೆರಡು ಆಪ್ಷನ್ ತಂದಿದ್ದೀನಿ. ಎರಡು ಒಂದೇ ಪ್ರೈಸ್ ಅಲ್ಲಿ ಕೊಡ್ತೀನಿ. ಎರಡು ನೋಡ್ಬೋದು, ಆಪ್ಷನ್ ಇದೆ ನಿಮಗೆ. ವೈಟ್ ನೋಡೋರ್ಗೆ ವೈಟ್ ಇದೆ, ಸಿಲ್ವರ್ ನೋಡೋರ್ಗೆ ಸಿಲ್ವರ್ ಇದೆ. ಎರಡು ಕೂಡ ಕರ್ನಾಟಕ ರಿಜಿಸ್ಟರ್ಡ್ ಆಗಿದೆ. ಎರಡು ನಿಮಗೆ ಲೋನು ಕೂಡ ಮಾಡ್ಕೊಡ್ತೀನಿ. ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲೇ ಇರ್ಲಿ ನಿಮಗೆ 150,000 ಇದಕ್ಕೂ ಕೂಡ ಡೌನ್ ಪೇಮೆಂಟ್ ಮಾಡ್ಕೊಂಡ್ರು ಸಾಕು, ನಿಮಗೆ ಲೋನು ಕೂಡ ಮಾಡ್ಕೊಡ್ತೀನಿ. 2014 model petrol engine ಗಾಡಿ ನಿಮಗೆ Swift Dzire, silver colour, second owner. ಎರಡು ಕೂಡ ನಿಮಗೆ ಒಂದೇ ಮಾಡಲ್. ಸಿಲ್ವರ್ ನೋಡೋರ್ ಸಿಲ್ವರ್ ಆಪ್ಷನ್ ಇದೆ, ಈವನ್ ವೈಟ್ ನೋಡೋರ್ಗೆ ವೈಟ್ ಅಲ್ಲೂ ಆಪ್ಷನ್ ಕೊಡ್ತಾ ಇದೀನಿ. ಎರಡು ಒಂದೇ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ, ಜಸ್ಟ್ 4,25,000 ಗೆ.
ಸೊ ಎರಡು ಗಾಡಿಯಲ್ಲಿ ಯಾವ್ದು ಬೇಕಿದ್ರೆ ತಗೋಬಹುದು, ಬರೀ 4,25,000. ಎರಡು ಕೂಡ VXI.
25,000 ಒಂದ್ 50. ಎರಡು VX, ಎರಡು ಕೂಡ ಪೆಟ್ರೋಲ್ ಇಂಜಿನ್, ಎರಡು ವಿತ್ ಶೋರೂಮ್ ಹಿಸ್ಟ್ರಿ ಕೊಡ್ತಾ ಇದೀನಿ ನಿಮಗೆ.
ಕಂಪ್ಲೀಟ್ ಆಗಿ ಟ್ರ್ಯಾಕ್ ಕೂಡ ಇದೆ.
ಕಂಪ್ಲೀಟ್ ಶೋರೂಮ್ ಹಿಸ್ಟ್ರಿ, ಮಾರುತಿ ಸುಜುಕಿಲಿ ಕಂಪ್ಲೀಟ್ ಶೋರೂಮ್ ಹಿಸ್ಟ್ರಿ ಕೊಡ್ತಾ ಇದೀನಿ. ಅದೇ ರೀತಿ ಸ್ವಲ್ಪ ಲೋ ಬಜೆಟ್ ಅಲ್ಲಿ ಬೇಕು, ಅಷ್ಟು ಬಜೆಟ್ ಇಲ್ಲ ಅನ್ನೋರಿಗೆ 2010 model Swift Dzire, petrol engine with fresh 5 years FC ಮಾಡಿ, ಕಂಪ್ಲೀಟ್ 1 ಇಯರ್ ಇನ್ಶೂರೆನ್ಸ್ ಮಾಡಿ, Karnataka registered, single owner vehicle. Almost ಎಲ್ಲಾ vehicle single owner, second owner ಇರೋದು.
okay,
Single owner, 2010 model Swift Dzire, petrol engine. ಇದು ಕೂಡ ವಿತ್ FC ಮಾಡಿ ಫ್ರೆಶ್ 5 ಇಯರ್ಸ್, ಫಿಕ್ಸ್ ಪ್ರೈಸ್ ಆಗಿರುತ್ತೆ. No negotiable, no negotiable, fix price 2.5 ಲಕ್ಷಗೆ ಕೊಡ್ತಾ ಇದೀನಿ.
ಬರೀ 2,50,000ಗೆ ನಿಮ್ಗೆ ಡಿಸೈರ್ ಸಿಗ್ತೈತೆ. ಅದು ಇದು ಸಹ VXI.
VX, ಇದು ಕೂಡ ಪೆಟ್ರೋಲ್ ಇಂಜಿನ್. ಅದ್ರಲ್ಲೂ ಕೂಡ ಲೋನ್ ನೋಡೋಕೆ 1 ಲಕ್ಷ ಲೋನು ಕೂಡ ಮಾಡ್ಕೊಡ್ತೀನಿ. ಅದ್ರಲ್ಲೂ 1 ಲಕ್ಷ ಲೋನು ಕೂಡ ಮಾಡ್ಕೊಡ್ತೀನಿ.
ಇವನ್ ಲೋನ್ ಕೂಡ ನಿಮ್ಗೆ ಆಪ್ಷನ್ ಇರುತ್ತೆ.
ಅದೇ ರೀತಿ ಮಾರುತಿ ನೋಡಿದ್ರೆ ಟೊಯೋಟಾ ಬ್ರ್ಯಾಂಡಿಂಗ್ ಅಲ್ಲಿ ಬೇಕು. ಟೊಯೋಟಾ ಅಂತಂದ್ರೆ ಇಟಿಯಾಸ್ ಗಾಡಿ ನಿಮಗೆ.
ಇಟಿಯೋಸ್.
ಟೊಯೋಟಾ ನೀವು 5 ಲಕ್ಷ ಓಡಿರಿ ಗಾಡಿ ಹಂಗಿರುತ್ತೆ.
ಓಕೆ,
ಈವನ್ ಈ ಬಾಡಿ ಕೂಡ ನೀವು ನೋಡ್ಬೋದು, ಮೆಟಾಲಿಕ್ ಬಾಡಿ, ತುಂಬಾ ಕಂಫರ್ಟೇಬಲ್. ಟೊಯೋಟಾ ಅಂತ ಬಂದ್ರೆ ಈವನ್ ಮೇಂಟೆನೆನ್ಸ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ನಿಮ್ಗೆ. With dual tone dash board ಇರೋದು. ವೀಕ್ಷಕರೇ, ದಯವಿಟ್ಟು ಬೇಜಾರ್ ಮಾಡ್ಕೊಂಬಿಡಿ, ಇಂಟೀರಿಯರ್ ತೋರ್ಸಕ್ ಆಗ್ತಿಲ್ಲ. ಯಾಕಂದ್ರೆ ಕಂಪ್ಲೀಟ್ ಸ್ಟಾಕ್ ಇರೋದ್ರಿಂದ ತುಂಬಾ ಲೆಂತಿ ಆಗ್ಬಿಡುತ್ತೆ ವಿಡಿಯೋ ಅಂತ ಇಂಟೀರಿಯರ್ ತೋರ್ಸಕ್ ಆಗ್ತಿಲ್ಲ ಅಷ್ಟೇನೆ.
ಹೌದು,
2011 model Toyota Etios, petrol engine. ಇದು ಕೂಡ ನಿಮಗೆ ಪ್ರೈಸ್ ಪಾಯಿಂಟ್ ಆಫ್ ವ್ಯೂ ನೋಡೋರ್ಗೆ 2,15,000.
ಬರೀ 2,15,000.
2,15,000ಗೆ ವಿತ್ NOC ತೆಗ್ಕೊಡ್ತಾ ಇದೀನಿ. ಕರ್ನಾಟಕ ನೋಡ್ತಾ ಇದ್ದೀರಾ, ಫಿಕ್ಸ್ ಪ್ರೈಸ್, ನೋ ನೆಗೋಷಿಯಬಲ್, 2,60,000ಕ್ಕೆ ಕರ್ನಾಟಕ ಕೂಡ ಮಾಡ್ಕೊಡ್ತಾ ಇದೀನಿ,
ಸೊ ನೀವು ಆಸ್ it is condition ತಗೊಂಡ್ಬಿಟ್ರೆ ಬರೀ 2,15,000. ವಿತ್ ಕರ್ನಾಟಕ ನಂಬರ್ ಬೇಕಂದ್ರೆ ನಿಮ್ಗೆ 2 lakh.
ಕೊಟ್ಬಿಡ್ತೀನಿ. 60,000, 2,60,000.
Okay,
Market ಅಲ್ಲಿ ಚೆಕ್ ಮಾಡ್ಕೊಳ್ಳಿ, 3 ಲಕ್ಷ ಕಡಿಮೆ ಯಾರು ಕೊಡಲ್ಲ. With dual tone dash board ಇರೋದು ಎಲ್ಲ ಬರುತ್ತೆ ನಿಮಗೆ.
power steering, AC, leather interiors ಎಲ್ಲ ಬರುತ್ತೆ. ಅಂಡ್ ಅದೇ ತರ ಇಲ್ಲೊಂದು ಸಿವಿಕ್, ಒಂದಲ್ಲ ಎರಡು ಗಾಡಿ ಇದೆ ಹೋಂಡಾ ಸಿವಿಕ್.
ಎರಡಿದೆ. ಲೋನ್ ನೋಡೋರ್ಗೆ ಲೋನ್ ಅಲ್ಲಿ ಸಿವಿಕ್ ಕೊಡ್ತೀನಿ, ಕ್ಯಾಶ್ ನೋಡೋರ್ಗೆ ಕ್ಯಾಶ್ ಅಲ್ಲಿ ಕೊಡ್ತೀನಿ. ಎರಡರಲ್ಲಿ ಏನ್ ವೇರಿಯೇಷನ್ ಅಪ್ಪ ಅಂತಂದ್ರೆ, ಡೆಲ್ಲಿ ರಿಜಿಸ್ಟರ್ಡ್ ನೋಡೋರ್ಗೆ ಆಟೋಮೆಟಿಕ್ ಕೊಡ್ತಾ ಇದೀನಿ. ಕರ್ನಾಟಕ ರಿಜಿಸ್ಟರ್ಡ್ ಅಲ್ಲಿ ಮ್ಯಾನ್ಯಲ್ ನೋಡೋರ್ಗೆ 2011 model Honda Civic, petrol engine. Even ನಿಮಗೆ ರೆಕಾರ್ಡೆಡ್ ಓಡಿರೋದು ಇದು ಕೂಡ 1,12,000 ರೆಕಾರ್ಡೆಡ್ ಓಡಿದೆ ಗಾಡಿ ಇದು ಕೂಡ, petrol engine. Price point of view ನೋಡೋರ್ಗೆ ಕೇವಲ 2,75,000. ಇದು ಕೂಡ ಸ್ಲೈಟ್ಲಿ ಒಂದ್ 5-10 ತೌಸಂಡ್ ನೆಗೋಷಿಯಬಲ್ ಆಗುತ್ತೆ ಅಷ್ಟೇನೆ.
ನೆಗೋಷಿಯಬಲ್ ಆಗುತ್ತೆ.
ಅದೇ 2,75,000. ಇದಕ್ಕೂ ಕೂಡ ಒಂದ್ 50 to 1 lakh down payment ಮಾಡ್ಕೊಂಡ್ರೆ ಇದಕ್ಕೂ ಕೂಡ ಆರಾಮಾಗಿ ಲೋನ್ ಕೂಡ ಮಾಡ್ಕೊಡ್ತೀನಿ. ಅದೇ ರೀತಿ ಲೋನ್ ಬೇಡ, ಕ್ಯಾಶ್ ಅಲ್ಲೇ ಬೇಕು, ಆಟೋಮ್ಯಾಟಿಕ್ ಟ್ರಾನ್ಸ್ಮಿಷನ್ ಅಲ್ಲಿ ಬೇಕು, ಬಜೆಟ್ ಅಲ್ಲಿ ಬೇಕು, ಅದು ಏನ್ ಬಜೆಟ್, ಬಿಲೋ 2 ಲ್ಯಾಕ್ಸ್ ಬಜೆಟ್ ಅಲ್ಲಿ ಬೇಕು ಅನ್ನೋರ್ಗೆ 2010 model Honda Civic, automatic transmission, as it is, Delhi registered ಅಲ್ಲಿ with NOC ready, NOC on table, NOC ಕೂಡ ರೆಡಿ ಇದೆ.
As it is condition. Okay.
With in payment ಮಾಡಿದ್ರೆ ಇಮಿಡಿಯೇಟ್ ಆಗಿ NOC ಕೂಡ ಆನ್ ಟೇಬಲ್ ಅಲ್ಲಿ ಕೊಟ್ಬಿಡ್ತೀನಿ. ಪ್ರೈಸ್ ಪಾಯಿಂಟ್ ಆಫ್ ವ್ಯೂ ಯೋಚನೆ ಮಾಡ್ತೀರಾ, 170 ಕೊಟ್ಬಿಡ್ತೀನಿ.
ಬರೀ 1,70,000, ಅದು Honda Civic.
1 lakh 70, Honda Civic automatic, ಅದು ಟಾಪ್ ಎಂಡ್ ವೇರಿಯಂಟ್ ಇದು, VMT VAT variant ನಿಮಗೆ.
Okay.
ಅದು 2010 ಮಾಡಲ್ ಕೊಡ್ತಾ ಇದೀನಿ. ಕೇವಲ 1,70,000ಗೆ ನಿಮಗೆ ಹೋಂಡಾ ಸಿವಿಕ್ ಬರ್ತಾ ಇದೆ, ಆಟೋಮ್ಯಾಟಿಕ್ ಟ್ರಾನ್ಸ್ಮಿಷನ್.
ಸೊ ಇಲ್ಲೊಂದು ವೆಹಿಕಲ್ ಇದೆ, ಇದಕ್ಕೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರುವಂತ Vehicle and
Demand. Maruti Suzuki SX4. SX4 ಅಂತ ಅಂತಂದ್ರೆ ಅದು ZXI top end variant. Top end ಅಲ್ಲಿ ನಿಮಗೆ air bag, ABS, alloy wheels ಎಲ್ಲ ಬರುತ್ತೆ.
ಎಲ್ಲ ಬರುತ್ತೆ.
ವಿತ್ ಲೆದರ್ ಇಂಟೀರಿಯರ್ ಹಾಕ್ಸಿರೋ ಗಾಡಿ.
ಕಂಪ್ಲೀಟ್ ಆಗಿ ಪ್ಯಾಕ್ಡ್ ವೆಹಿಕಲ್.
58,000 ಓಡಿದೆ ಗಾಡಿ.
ಬರೀ 58,000 ಅಷ್ಟೇ.
ಬರೀ 58,000 ಓಡಿರೋ ಗಾಡಿ ನಿಮಗೆ 2010 ಮಾಡಲ್ ZXI. ಅದು ಕೂಡ ನಿಮಗೆ with steering audio mount control ಗಿಂಟ್ರೋಲ್ ಎಲ್ಲ ಕೂಡ ಬರುತ್ತೆ ನಿಮಗೆ. ಪ್ರೈಸ್ ಪಾಯಿಂಟ್ ಆಫ್ ವ್ಯೂ ನೋಡೋರ್ಗೆ ಫಿಕ್ಸ್ ಪ್ರೈಸ್ 1,49,000, 1,49,000 ಗೆ ನಿಮಗೆ Maruti Suzuki X4 2010 model, single owner, ZXI variant ಕೊಡ್ತಾ ಇದೀನಿ. ಅದರಲ್ಲೂ ನಿಮಗೆ
ಬರೀ 1,49,000. ಅಸಲ್ ನಂಬಕ್ಕೆ ಆಗಲ್ಲ ನಿಮ್ಗೆ, ಆ ರೇಂಜ್ ಗೆ ಪ್ರೈಸ್ ಕೊಡ್ತಿದ್ದಾರೆ ನಿಮ್ಗೆ. As it is condition 1,49,000
49,000. Karnataka ನೋಡಿ ಅನ್ನೋರಿಗೆ 2 ಲಕ್ಷ ರೌಂಡ್ ಫಿಗರ್ ಅಲ್ಲಿ ಕೊಡ್ಲಿ, 2 ಲಕ್ಷಕ್ಕೆ ಕರ್ನಾಟಕ ಕೂಡ ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ.
round figure.
Even ready NOC on table ready ಕೂಡ NOC ಇದೆ. ಬರೀ ಟ್ಯಾಕ್ಸ್ ಪೇ ಮಾಡಿ ರೀನಂಬರ್ ಮಾಡ್ಕೊಡ್ಬೇಕಾದ್ರೆ ವಿತ್ ಇನ್ 2 to 3 days ಅಲ್ಲಿ ಟ್ಯಾಕ್ಸ್ ಪೇ ಮಾಡಿ ರೀನಂಬರ್ ಕೂಡ ಮಾಡಿ ಕೊಟ್ಬಿಡ್ತೀನಂತೆ.
Okay sir. Sir, i20 ಹುಡ್ಕೋರ್ಗೆ champion cars ಅಲ್ಲಿ ಟೋಟಲ್ ಎಷ್ಟು ಗಾಡಿ ಇದೆ?
ಸರ್, i20 ನೋಡೋರ್ಗೆ ಬಿಲೋ 2 ಲ್ಯಾಕ್ಸ್ ಬಜೆಟ್ ಅಲ್ಲೂ ಒಂದು 175 ಬಜೆಟ್ ಅಲ್ಲಿ i20 ಕೊಟ್ಟಿದ್ದೀನಿ. ಇದ್ರಲ್ಲೂ ನೋಡಿ, ಕಂಟಿನ್ಯೂ ಮಾಡಿ. ಈವನ್ ಗಾಡಿ ವಾಶ್ ಆಗ್ತಾ ಇದೆ. ಈವನ್ i20 ನೋಡೋರ್ಗೆ ಇಲ್ಲಿ ನೋಡಿ, ಒಂದಿದೆ, ಎರಡಿದೆ. ಈವನ್ ಮುಂದೆ ಆಪ್ಷನ್ ಅಲ್ಲಿ ನೋಡೋರ್ಗೆ ಇಲೈಟ್ i20 ಕೂಡ ತಂದಿದ್ದೀನಿ.
ಹೌದು,
ನಮ್ಮ ಮುಂದೆ ವೈಟ್ i20 ನೋಡೋರ್ಗೆ 2011 model, single owner, ಕೇವಲ 37,000, 37,000 ಡ್ರಿವನ್ ಆಗಿದೆ ಗಾಡಿ.
ಅಷ್ಟೇ ಕಡಿಮೆ ಓಡಿರುವಂತ ವೆಹಿಕಲ್.
ಕಡಿಮೆ ಓಡಿರೋ ಗಾಡಿ, ಲೋ ಬಜೆಟ್ ಅಲ್ಲಿ ಕೊಡ್ತಾ ಇದೀನಿ ನಿಮಗೆ. ವಿತ್ ನಿಮಗೆ ಸರ್ವಿಸ್ ಹಿಸ್ಟ್ರಿ ಕೂಡ ಪ್ರೊವೈಡ್ ಮಾಡ್ತಾ ಇದೀನಿ ಗಾಡಿದು. With service history, 11, single owner, petrol engine.
ಕೇವಲ 2,65,000 ಮಾತ್ರ.
ಬರೀ 30,000 ಓಡಿರುವಂತ ವೆಹಿಕಲ್, ಅದು ಕೂಡ ಟ್ರ್ಯಾಕ್ ಇದೆ.
37,000 ಓಡಿರೋ ಗಾಡಿ, ಜಸ್ಟ್ 2 lakh 60, ಕಂಪ್ಲೀಟ್ ಸರ್ವಿಸ್ ಇಷ್ಟಿದೆ. ಜಸ್ಟ್ 2,65,000 ಗೆ 2011 model, Karnataka registered i20. Loan ನೋಡೋರ್ಗೆ ಆರಾಮಾಗಿ 1, 1.5 ಲಕ್ಷ ಲೋನ್ ಕೂಡ ಮಾಡಿಕೊಡ್ತೀನಿ.
ಲೋನ್ ಆಗುತ್ತೆ. ಸೊ.